Hi, welcome to Pavithra family vlogs. ನಾನಿವತ್ತು ಮನೆಯಲ್ಲೇ ಕೂಕೀಸ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳ್ಬಿಟ್ಟು ತೋರಿಸ್ತಿದ್ದೀನಿ. ನೋಡ್ತಿದ್ದೀರಾ ಅಲ್ವಾ, ಇದಂತೂ ಎಷ್ಟು ಕಲರ್ಫುಲ್ಲಾಗಿ ತುಂಬಾ ನೋಡೋದಕ್ಕೂ ಅಷ್ಟೇನೆ ಅಷ್ಟೇ ಅಟ್ರ್ಯಾಕ್ಟಿವ್ ಆಗಿ ಕಾಣ್ತಿದೆ ಅಲ್ವಾ. ಟೇಸ್ಟು ಸಹ ಅಷ್ಟೇ ಚೆನ್ನಾಗಿರುತ್ತೆ. ಸಿಂಪಲ್ಲಾಗಿ ನಾವು ಸಿಂಪಲ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಮನೆಯಲ್ಲೇ ಈ ರೀತಿ ಕೂಕೀಸ್ನ ಮಾಡ್ಕೊಳ್ಬೋದು. ನಾವು ಬೇಕ್ರಿಯಲ್ಲಿ ತರೋ ಕೂಕೀಸ್ ಅಷ್ಟೇನೆ ಇದನ್ನು ತುಂಬಾ ಟೇಸ್ಟಿ ಆಗಿರುತ್ತೆ. ಮತ್ತು ನಮಗೆ ಯಾವ ಶೇಪಲ್ಲಿ ಬೇಕು, ನಮ್ಮ ಮಕ್ಳಿಗೆ ಯಾವ ರೀತಿ ಬೇಕು ಆ ರೀತಿ ಸಹ ನಾವು ಇದನ್ನು ಶೇಪ್ ಕೊಡ್ಬೋದು. ತುಂಬಾ ರುಚಿಯಾಗಿರುತ್ತೆ ತಿನ್ನೋದಕ್ಕೆ. ಮತ್ತು ನಾವು ಸ್ಟೋರ್ ಸಹ ಮಾಡ್ಬೋದು. ನಾವು ಮನೆಯಲ್ಲೇ ಎಲ್ಲನೂ ಐಟಮ್ ಹಾಕಿ ಯೂಸ್ ಮಾಡಿರೋದ್ರಿಂದ ಹೆಲ್ತಿಯಾಗೂ ಇರುತ್ತೆ, ಮಕ್ಕಳಿಗೂ ಸಹ ಅವ್ರಿಗೆ ಇಷ್ಟ ಆಗುತ್ತೆ. ನೋಡ್ತಿದ್ದೀರಾ ಅಲ್ವಾ, ಶೇಪ್ಸ್ ಅಂತೂ ತುಂಬಾ ಇಷ್ಟಪಡ್ತಾರೆ ಮಕ್ಕಳು. ನಾನಿಲ್ಲಿ ಒಂದು ಬೌಲಲ್ಲಿ ನಾನು ಇಲ್ಲಿ ಬಟರ್ನ ಹಾಕ್ಕೊಂಡಿದ್ದೀನಿ ಮತ್ತು ಶುಗರ್ ಶುಗರ್ನ ಪೌಡರ್ ಮಾಡಿ ಸೇರಿಸ್ತಾ ಇದ್ದೀನಿ. ನಾನು ಇದು ಎಲ್ಲ ಐಟಮ್ಸ್ದು ಮೆಷರ್ಮೆಂಟ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಒಂದು ಸರಿ ಚೆಕ್ ಮಾಡ್ಕೊಳ್ಳಿ. ಡೌಟ್ ಇದ್ದರೆ ಅಲ್ಲಿ ಚೆಕ್ ಮಾಡ್ಕೊಳ್ಳಿ. ನಾನು ಶುಗರು ಮತ್ತು ಬಟರ್ನ ನಾನು ಈ ರೀತಿ ಬೀಟ್ ಮಾಡ್ಕೊಂಡಿದ್ದೀನಿ ಬೀಟರಲ್ಲಿ. ಬೀಟರ್ ಇಲ್ಲ ಅಂತಂದರೆ ಒಂದು ಸ್ಪೂನ್ನ ಸಹಾಯದಿಂದ ನೀವು ಚೆನ್ನಾಗಿ ಬೀಟ್ ಮಾಡ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಎರಡು ಸ್ಪೂನು ಆಲ್ಮಂಡ್ ಪೌಡ್ರನ್ನ ಸೇರಿಸಿದ್ದೀನಿ. ಇದಿಲ್ಲ ಅಂತಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಹಾಲಿನ ಪೌಡರ್ ಇದ್ದರೆ ಸೇರಿಸ್ಕೊಳ್ಳಿ. ಅದು ಇಲ್ಲ ಅಂತಂದರೆ ಬರೀ ಮೈದಾನಲ್ಲಿ ಮಾತ್ರ ಮಾಡ್ಕೊಳ್ಳಿ. ಮೈದಾ ಇಷ್ಟ ಇಲ್ಲ, ಇನ್ನೂ ಹೆಲ್ತಿಯಾಗಿ ಬೇಕು ಅಂತ ಅಂತ ಅಂದ್ಕೊಂಡ್ರೆ ಗೋಧಿ ಹಿಟ್ಟಿನಿಂದ ಸಹ ಇದನ್ನು ಪ್ರಿಪೇರ್ ಮಾಡ್ಕೊಳ್ಬೋದು. ನಾನಿಲ್ಲಿ ಮೈದಾನ ಉಪಯೋಗಿಸ್ಕೊಂಡು ನಾನಿಲ್ಲಿ ಮಾಡ್ತಾಯಿದ್ದೀನಿ. ಅರ್ಧ ಅರ್ಧ ಸ್ಪೂನ್ ನಾನಿಲ್ಲಿ Vanilla ಎಸೆನ್ಸ್ನ ಸಹ ಸೇರಿಸ್ಕೊಂಡಿದ್ದೀನಿ. ನಾನು ಯಾ ಯಾವ್ಯಾವ ಪದಾರ್ಥನ ಇಲ್ಲಿ ಯೂಸ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಒಂದು ಸರಿ ಚೆಕ್ ಮಾಡ್ಕೊಳ್ಳಿ. ಮೆಷರ್ಮೆಂಟ್ಸ್ ಎಲ್ಲನೂ ಅಲ್ಲಿ ಗೊತ್ತಾಗುತ್ತೆ. ಇದೆಲ್ಲನೂ ಹಾಕಿದ ಮೇಲೆ ಈ ರೀತಿ ಚಪಾತಿ ಹಿಟ್ಟಿನ ಅದಕ್ಕೆ ನಾವು ಕಲಿಸ್ಕೊಳ್ಬೇಕು. ಇದಂತೂ ಮಿಕ್ಸ್ಚರ್ ತುಂಬಾ ಸಾಫ್ಟಾಗಿರುತ್ತೆ. ಬಟರ್ ಯೂಸ್ ಮಾಡಿರೋದಕ್ಕೆ ಅಂತೂ ಇದು ತುಂಬ ಸಾಫ್ಟ್ ಸಾಫ್ಟಾಗಿ ಅನಿಸುತ್ತೆ. ತಿನ್ನೋವಾಗಲೂ ಅಷ್ಟೇನೇ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ.
ನೋಡಿ, ಈ ರೀತಿ ಇದು ರೆಡಿ ಮಾಡ್ಕೊಳ್ಬೇಕು. ನಾನು ರೆಡಿ ಮಾಡಿಟ್ಕೊಂಡಿರೋ ಮಿಕ್ಸ್ಚರಲ್ಲಿ ಒಂದು ಸ್ವಲ್ಪ ನಾನು ಹಿಟ್ಟನ್ನು ತಗೊಂಡು ಅದಕ್ಕೆ ಕೋಕೋ ಪೌಡರ್ನ ನಾನು ಆ್ಯಡ್ ಮಾಡಿಕೊಂಡು ತ ರೆಡಿ ಮಾಡಿ ಸ್ವಲ್ಪ ರೆಡಿ ಮಾಡಿ ಇಟ್ಕೊಳ್ತೀನಿ ಡಿಸೈನ್ ಮಾಡೋದಕ್ಕೆ ಅಂತೇಳ್ಬಿಟ್ಟು. ಈ ರೀತಿ ಆಗುತ್ತೆ. ನಾವು ಕೋಕೋ ಪೌಡರ್ನ ಹಾಕಿದ್ಬಿಟ್ಟು ಕಲಿಸ್ಕೊಂಡ್ರೆ ಈ ರೀತಿ ಆಗುತ್ತೆ. ಈ ರೀತಿ ಶೇಪ್ ಕಟ್ಟರಲ್ಲಿ ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ಗೆ ನಾವು ಕಟ್ ಮಾಡಿಕೊಳ್ಬೇಕು. ನಾನಿಲ್ಲಿ ಹಾರ್ಟ್ ಶೇಪಲ್ಲಿ ಮಾಡಿಕೊಂಡು ಮತ್ತು ಈ ರೀತಿ ನಾನು ಇಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಡಿಸೈನ್ ಮಾಡ್ಕೊಳ್ಬೋದು. ಶೇಪ್ ಕಟರ್ ಇಲ್ಲ ಅಂತ ಅಂದರೆ ನಿಮ್ಮ ಕೈಯಲ್ಲೇ ನಾವು ಚಾಕುನ ಉಪಯೋಗಿಸಿ ಸಹ ನಾವು ಇದನ್ನು ರೆಡಿ ಮಾಡ್ಕೊಳ್ಬೋದು. ನಾನು ಆ ಡಿಸೈನಲ್ಲೂ ಸಹ ಮಾಡಿದ್ದೀನಿ. ಗುಡ್ಡೆ ಬಿಸ್ಕೆಟ್ ಥರ ನಾವು ಮಾಡ್ಕೊಳ್ಬೋದು. ತುಂಬ ನೋಡೋಕೆ ಅದು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಅಂತ ಆಗಿರೋದ್ರಿಂದ ನಾನು ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಅವ್ರಿಗಿಷ್ಟ ಆಗೋ ರೀತಿ ಶೇಪ್ಸ್ನ ನಾನು ಇಲ್ಲಿ ಕೊಡ್ತಾಯಿದ್ದೀನಿ. ಈ ಕೂಕೀಸ್ ಅಂತೂ ಮಕ್ಕಳಿಗೆ ಅಂತಲೇ ಅಲ್ಲ, ದೊಡ್ಡವ್ರಿಗೂ ಸಹ ತುಂಬಾ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಮತ್ತು ಇಷ್ಟನೂ ಆಗುತ್ತೆ. ಟೀ ಟೈಮ್ಗೆ ಯೂಸ್ ಮಾಡ್ಕೋಬೋದು. ಈ ರ ಈ ರೀತಿ ಸ್ಮೈಲಿ ಡಿಸೈನ್ ಕೊಟ್ಟಿದ್ದೀನಿ ನಾನು ಇದಕ್ಕೆ. ಈಗ ಇದನ್ನು ನಾನು ಒನ್ ಫಿಫ್ಟಿ ಡಿಗ್ರಿ ಅಲ್ಲಿ ನಾನು ಮೈಕ್ರೋ ಓವನಲ್ಲಿ ನಾನು ಬೇಕ್ ಮಾಡ್ಕೊಂಡಿದ್ದೀನಿ ಟ್ವೆಂಟಿ ಮಿನಿಟ್ಸು. ನೋಡಿರಿ, ಈಗ ಕಲರ್ಫುಲ್ ಆಗಿರೋ ಬಿಸ್ಕೆಟ್ಸು ರೆಡಿ ಆಗೋಯ್ತು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಮ್ಮ ವಿಡಿಯೋಗೆ ಸಪೋರ್ಟ್ ಮಾಡ್ತಾಯಿರಿ.